ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ಪ್ರಭುದೇವ್. ಇವತ್ತಿನ 30 ಜಿಲ್ಲೆಯ 30 ಸುದ್ದಿಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ನಾಳೆ ಬಸವ ಸಂಸ್ಕೃತಿ ಅಭಿಯಾನ ಸಮಾರೋಪ ಸಮಾರಂಭ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಗಿಯಾಗಲಿದ್ದಾರೆ. 500 ಸ್ವಾಮೀಜಿಗಳಿಂದ ಸಿಎಂಗೆ ಸನ್ಮಾನ ಸತ್ಕಾರ ಇದೆ. ಆದರೆ ಈ ಕಾರ್ಯಕ್ರಮಕ್ಕೆ ಹೋದರೆ ಸಿಎಂ ಬದಲಾವಣೆಗೆ ಕಾರಣ ಆಗಬಹುದು. ಸಿಎಂ ಸಿದ್ದರಾಮಯ್ಯ ಆ ಕಾರ್ಯಕ್ರಮಕ್ಕೆ ಹೋಗದಿದ್ರೆ ಒಳ್ಳೆಯದು ಅಂತ ಗುಳೇದಗುಡ್ಡದ ಅಮರೇಶ್ವರ ಮಠದ ನೀಲಕಂಠ ಶಿವಾಚಾರ್ಯ ಸ್ವಾಮೀಜಿ ಹೇಳಿಕೆ ನೀಡಿದ್ದಾರೆ. ನಾಳೆಯ ಬಸವ ಸಂಸ್ಕೃತಿ ಅಭಿಯಾನ ಸಮಾರೋಪ ಸಮಾರಂಭಕ್ಕೆ ಸಿಎಂ ಹೋದರೆ ಕಾಂಗ್ರೆಸ್ ಪಕ್ಷದ ಅವನತಿಗೆ ನಾಂದಿ ಅಂತ ಸ್ವಾಮೀಜಿಗಳು ಹೇಳಿದ್ದಾರೆ.
ಅರಮನೆ ಮೈದಾನದಲ್ಲಿ ನಡೀತಕ್ಕಂತಹ ಆ ಪ್ರತ್ಯೇಕ ಲಿಂಗಾಯತವಾದಿಗಳ ಕಾರ್ಯಕ್ರಮ ಬಹುಶಃ ಕಾಂಗ್ರೆಸ್ ಪಕ್ಷದ ಒಂದು ಅವನತಿಗೆ ನಾಂದಿಯನ್ನ ಹಾಡುತ್ತೆ ಅಂತಕ್ಕಂತಹ ಒಂದು ಪೂರ್ವ ಸೂಚನೆಯನ್ನ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ನಾ ತರಲಿಕ್ಕೆ ಬಯಸ್ತೇನೆ. ಮುಖ್ಯಮಂತ್ರಿಗಳ ಬಗ್ಗೆ ನಮಗ ಗೌರವ ಇದೆ, ಅವರ ಕಾರ್ಯದಕ್ಷತೆ ಬಗ್ಗೆ ನಮಗ ಪ್ರೇಮ ಇದೆ. ನಾವು ಈಗೂ ಕೂಡ ಅವ್ರಿಗೆ ಹೇಳೋದು ಇಷ್ಟೇ, ಆ ಟೀಮಿನಿಂದ ಹಿಂದೂ ಕೂಡ ಅಂತರ ಕಾಪಾಡ್ಕೋಬೇಕು ಅಂತ ತಮಗ ನಾವು ಹೇಳಿದ್ವಿ, ಈಗೂ ಕೂಡ ಅಂತರವನ್ನ ಕಾಪಾಡ್ಕೋಬೇಕು ಅಂತಕ್ಕಂತಹದ್ದು. ಕಾರಣ ಇಷ್ಟೇ, ಯಾವ ಗುಂಪು ಸಮಾಜವನ್ನ ವಿಘಟನೆ ಮಾಡ್ತದೆ ಆ ಗುಂಪಿನಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಪಾಲ್ಗೊಳ್ಳೋದು ಅಷ್ಟು ಸೂಕ್ತ ಅಲ್ಲ ಅಂತಕ್ಕಂತಹ ಒಂದು ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ.
ಜನರಿಗೆ ಅತ್ಯುತ್ತಮ ಆರೋಗ್ಯ ಸೇವೆ ಒದಗಿಸಲು ಪ್ರತಿ ಜಿಲ್ಲೆಗೆ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜು, ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಿಸುವುದು ನನ್ನ ಗುರಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. Belagavi ಯ ಸಾಂಬ್ರಾ ವಿಮಾನ ನಿಲ್ದಾಣದಲ್ಲಿ ಮಾತನಾಡಿದ ಸಿಎಂ, 2017ರಲ್ಲಿ Belagavi ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ಶಂಕುಸ್ಥಾಪನೆ ನೆರವೇರಿಸಿದ್ದೆ. ನಂತರ ಬಿಜೆಪಿಗರು 3.5 ವರ್ಷ ಅಧಿಕಾರ ನಡೆಸಿದ್ರು. ಆಗ ಆಸ್ಪತ್ರೆ ನಿರ್ಮಾಣಕ್ಕೆ ಏನೂ ಮಾಡಲಿಲ್ಲ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಉದ್ಘಾಟನೆ ಆಗ್ತಿದೆ. 2007ರಲ್ಲಿ 17ರಲ್ಲಿ ನಾನೇ ಶಂಕುಸ್ಥಾಪನೆ ಮಾಡಿದ್ದದು, ಈಗ ನಾನೇ ಉದ್ಘಾಟನೆ ಮಾಡ್ತಾ ಇದ್ದೀನಿ. ಬಿಜೆಪಿಯವರು ಏನು ಮಾಡಲಿಲ್ಲ. 4 ವರ್ಷ ಇದ್ರಲ್ಲ ಅವರು. ಕುಮಾರಸ್ವಾಮಿ 1 ವರ್ಷ 2 ತಿಂಗಳು, ಇವರು 4 ವರ್ಷ 3 ವರ್ಷ 10 ತಿಂಗಳು ಇದ್ರು. ಬಹಳ ಹಿಂದೆನೆ ಆಗ್ಬೇಕು.
ಮಾಡ್ತಾ ಇದ್ದಾರೆ ಅವರು.
ಉದ್ಘಾಟನೆ ಆಗ್ತಿದೆ. 2007ರಲ್ಲಿ 17ರಲ್ಲಿ.
ದಸರಾ ಜಂಬೂ ಸವಾರಿ ದಿನ ತೆರೆದ ಜೀಪಿನಲ್ಲಿ ಸಿಎಂ ಡಿಸಿಎಂ ಜೊತೆ ಸಚಿವ ಮಹಾದೇವಪ್ಪ ತಮ್ಮ ಮೊಮ್ಮಗನನ್ನ ಕರೆದುಕೊಂಡು ಹೋದ ನಡೆಗೆ ಆಕ್ಷೇಪ ವ್ಯಕ್ತವಾಗಿದೆ. ಈ ಕುರಿತು ಸಚಿವ ಎಚ್.ಸಿ. ಮಹಾದೇವಪ್ಪ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅಲ್ಲಿ ಯಾವ ಪ್ರೋಟೋಕಾಲ್ ಕೂಡ ಉಲ್ಲಂಘನೆಯಾಗಿಲ್ಲ, ಅದು ಪ್ರೋಟೋಕಾಲ್ ವ್ಯಾಪ್ತಿಗೆ ಬರೋದೇ ಇಲ್ಲ. ಯಾಕಂದ್ರೆ ಅದು ಪರೇಡ್ ಅಲ್ಲ, ಅಲ್ಲಿ ಯಾವ ಧ್ವಜ ವಂದನೆಯೂ ಇರಲಿಲ್ಲ. ಕೇವಲ ಜನರಿಗೆ ವಂದನೆ ಸಲ್ಲಿಸಲು ಎಲ್ಲರೂ ಒಟ್ಟಾಗಿ ಹೋದ್ವಿ. ದಸರಾ ಆಚರಣೆ ಬಗ್ಗೆ ಗೊತ್ತಿಲ್ಲದವರು ಈ ರೀತಿಯ ಸುದ್ದಿ ಹಬ್ಬಿಸ್ತಾರೆ ಅಷ್ಟೇ ಅಂತ ಸ್ಪಷ್ಟಪಡಿಸಿದ್ದಾರೆ.
ನಂದಿ ಕಂಬಕ್ಕೆ ಪೂಜೆ ಮಾಡಾದ್ಮೇಲೆ ಅಲ್ಲಿಂದ ವಾಪಸ್ಸು ನಮ್ಮ ಸ್ಥಳಕ್ಕೆ ಬಂದು ಕೂತ್ಕೋತೀವಿ. ಅದರಲ್ಲಿ ಪ್ರೋಟೋಕಾಲು ಇಲ್ಲ, ಸಲ್ಯೂಟ್ ರಿಸೀವ್ ಮಾಡೋದಿಲ್ಲ, ಯಾವ ಕಾರ ಯಾರು ಹೆಂಗೆ ಬೇಕಾದ್ರೂ ಹೋಗ್ಬೋದು. ಸುಮ್ಮನೆ ಹೋಗೋ ಬದಲು ಜನ ಅಷ್ಟೊಂದು ಅಸಂಖ್ಯಾತ ಜನ ಸೇರಿದ್ದಾರೆ. ಜನಗಳಿಗೆ ಕೈ ಬೀಸಿ ಕೃತಜ್ಞತೆ ಭಾವ ಮಾಡಿ, ನಾವೆಲ್ಲ ಭಾರತೀಯರು, ನಾವು ವೈವಿಧ್ಯತೆಯಲ್ಲಿ ಏಕತೆಯಿಂದ ಜಾತಿ ಧರ್ಮ ರಾಜಕೀಯವನ್ನು ಮೀರಿ ನಮ್ಮ ದೇಶವನ್ನು ಕಟ್ಟೋಣ ಅಂತ ಹೇಳಿ ಒಬ್ಬ ನಾಯಕರಾಗಿ ಮಾಡಬೇಕು ಅನ್ನೋದು ಬಿಟ್ಟರೆ ದಸರಾ ಆಚರಣೆ ಯಾರಿಗೂ ಗೊತ್ತಿಲ್ಲ, ಅವರೆಲ್ಲ ಇತ್ತ ಸುಮ್ಮನೆ ಸೃಷ್ಟಿ ಮಾಡಿರ್ಬೋದು. ಆ ಹುಡುಗ ಬಂದದಕ್ಕೂ ಆ ಮಗು ಬಂದದಕ್ಕೂ ಪ್ರೋಟೋಕಾಲು ಇಲ್ಲ, ಸೆಲ್ಯೂಟೂ ಇಲ್ಲ. ಅದು ಬಿಟ್ಟರೆ ಅಲ್ಲಿ ಯಾವ ಉಲ್ಲಂಘನೆಯೂ ಆಗಿಲ್ಲ, ಆಗೋಕ್ಕೆ ಸಾಧ್ಯನೂ ಇಲ್ಲ. ನಂದಿ ಕಂಬಕ್ಕೆ ಪೂಜೆ ಮಾಡಾದ್ಮೇಲೆ ಅಲ್ಲಿಂದ ವಾಪಸ್ಸು ನಮ್ಮ ಸ್ಥಳಕ್ಕೆ ಬಂದು ಕೂತ್ಕೋತೀವಿ. ಅದರಲ್ಲಿ ಪ್ರೋಟೋಕಾಲು ಇಲ್ಲ, ಸಲ್ಯೂಟ್ ರಿಸೀವ್ ಮಾಡೋದಿಲ್ಲ, ಯಾವ ಕಾರ ಯಾರು ಹೆಂಗೆ ಬೇಕಾದ್ರೂ ಹೋಗ್ಬೋದು. ಸುಮ್ಮನೆ ಹೋಗೋ ಬದಲು ಜನ ಅಷ್ಟು.
ಪ್ರವಾಹ ಪೀಡಿತ ಭೀಮಾ ತೀರದಲ್ಲಿ ಇಂದು ಬಿಜೆಪಿ ಟೀಮ್ ರೌಂಡ್ಸ್ ನಡೆಸಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಬಿಜೆಪಿ ಪ್ರವಾಹ ಅಧ್ಯಯನ ನಡೆಸಿದ್ದು ಭೀಮಾ ತೀರದ ನೆರೆ ಸಂತ್ರಸ್ತರ ಅಳಲನ್ನು ಆಲಿಸಿದೆ. ಆದರೆ ತಡವಾಗಿ ಪ್ರವಾಹ ಅಧ್ಯಯನಕ್ಕೆ ಬರ್ತಿರೋದಕ್ಕೆ ಪಕ್ಷದಲ್ಲೇ ಅಸಮಾಧಾನ ಹೊಗೆ ವ್ಯಾಪಕವಾಗಿ ಹಬ್ಬಿದೆ. ಪ್ರವಾಹ ಮುಗಿದ ಮೇಲೆ ಬಿಜೆಪಿ ಎಲ್ಲಿ ಅಧ್ಯಯನ ಮಾಡುತ್ತೆ ಅಂತ ಸಚಿವ ಎಂಬಿ ಪಾಟೀಲ್ ವ್ಯಂಗ್ಯವಾಡಿದ್ದಾರೆ. ಟ್ರೈನ್ ಹೋದ ಮೇಲೆ ಟಿಕೆಟ್ ತೆಗೆದುಕೊಳ್ತಿದ್ದಾರೆ ಅಂತ ಲೇವಡಿ ಕೂಡ ಮಾಡಿದ್ದಾರೆ.
ವಿಜಯೇಂದ್ರದೊಂದು
ಯಾವ ಟೀಮ್ ಬರತ್ತದ ಬಿಜೆಪಿ?
ಆರ್ ಅಶೋಕ್ ನೇತೃತ್ವದ ಟೀಮ್ ನಾಳೆ. ಅವರಲ್ಲಿ ಒಂದು 7-8 ಟೀಮ್ ಅದಾವ, ಹೆಚ್ಚೇ ಅದಾವ. ಆರ್ ಅಶೋಕದ್ ಒಂದು, ವಿಜಯೇಂದ್ರದೊಂದು, ನಮ್ಮವರೊಬ್ರು ಹೊರಗೆ ಹೋದ್ರು, ಮತ್ತೆ ಯಾರ್ಯಾರ್ದವ್ರ ಟೀಮ್ ಆ ಟೀಮ್ ಅದಾವ. ಜೋಶಿ ಅವ್ರದ್ದೊಂದು, ಸೋಮಣ್ಣ ಅವ್ರದ್ದೊಂದು, ಬಾಬಾ ಜನರ ಒಂದು ಟೀಮ್ ಅದಾವ. 20 ಟೀಮ್. ಬಾಗಿಲು ಒಂದಿಲ್ಲ, 100 ಬಾಗಿಲು ಅದಾವ. ಯಾವ ಬಾಗಿಲು ಜನ ಬರತ್ತಾರ ಗೊತ್ತಿಲ್ಲ. ಪರಿಹಾರ ಕೊಟ್ಟಾಗಿದೆ, ಈಗೇನ್ ಬರ್ತಾರೆ? ಪ್ರವಾಹ ಎಲ್ಲ ತಗ್ಗೋಗಿದೆ. ನಾವು ಪರಿಹಾರದ ಇದನ್ನ ವೀಕ್ಷಣೆಯನ್ನು ಮಾಡಿ ಜಿಲ್ಲೆಯಲ್ಲಿಯೂ ಕೂಡ ಸಂಬಂಧಿಸಿದ ಉಸ್ತುವಾರಿ ಸಚಿವರು, ಶಾಸಕರುಗಳು ಕೂಡ ಎಲ್ಲವನ್ನ ಇದು ಮಾಡಿ ಈಗ ನಾವು ಪರಿಹಾರ ಕೊಡುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇವರು ಟ್ರೈನ್ ಹೋದ್ಮೇಲೆ ಟಿಕೆಟ್ ತೆಗೆಸಕೊಂಡಿದ್ದಾರೆ.
ನಗರದಲ್ಲಿ ತಡವಾಗಿ ಆರಂಭವಾಗಿರುವ ಸಾಮಾಜಿಕ ಆರ್ಥಿಕ ಸಮೀಕ್ಷೆಗೆ ಹತ್ತಾರು ವಿಘ್ನ ಎದುರಾಗಿದೆ. ವಯಾಲಿಕಾವಲ್ ಬಿಬಿಎಂಪಿ ಕಚೇರಿಯಲ್ಲಿ ಗೊಂದಲಗಳ ನಿವಾರಣೆಗೆ ಆಗ್ರಹಿಸಿ ನೂರಾರು ಜನ ಗಣತಿದಾರರು ಪ್ರತಿಭಟನೆ ನಡೆಸಿದ್ದಾರೆ. ಬಹಳಷ್ಟು ಜನ ಗಣತಿದಾರರು ವಯಾಲಿಕಾವಲ್ ಬಿಬಿಎಂಪಿ ಕಚೇರಿಯಿಂದ ಸಮೀಕ್ಷೆಗೆ ಹೋಗದೆ ಗೊಂದಲಗಳಿಂದಾಗಿ ಪರದಾಡಿದ್ದಾರೆ. ವಾರ್ಡ್ಗಳ ಹಂಚಿಕೆಯಲ್ಲಿ ಗೊಂದಲ, ರೋಗಿಗಳನ್ನು ಗಣತಿಗೆ ನೇಮಕ ಮಾಡಿರೋದು, ಆ್ಯಪ್ನಲ್ಲಿ ತಾಂತ್ರಿಕ ಸಮಸ್ಯೆ ಸೇರಿದಂತೆ ಹತ್ತಾರು ಗೊಂದಲಗಳಿಂದಾಗಿ ಮೊದಲ ದಿನವೇ ಸಮೀಕ್ಷೆಗೆ ವಿಘ್ನ ಎದುರಾಗಿದೆ. ಗೊಂದಲಗಳನ್ನು ಬಗೆಹರಿಸಲು ಆಗ್ರಹಿಸಿ ಜಿಬಿಎ ಅಧಿಕಾರಿಗಳ ಜೊತೆ ಗಣತಿದಾರರು ವಾಗ್ವಾದ ಕೂಡ ನಡೆಸಿದ್ದಾರೆ.
10 ವಾರ್ಡ್ ಕೇಳಿದ್ದಾರೆ ಮೇಡಮ್. 10 ವಾರ್ಡಲ್ಲಿ ನಮಗೆ 10 ವಾರ್ಡ್ ಬಿಟ್ಟು ಎಲ್ಲೋ ಬೇರೆ ಮೂಲೆನಲ್ಲಿ ಹಾಕಿದ್ದಾರೆ. 35 ಕಿಲೋಮೀಟರ್ ಆಗುತ್ತೆ ಮೇಡಮ್. ನಾವು ಅಲ್ಲಿಂದ ಒಂದು ಯಾರು ಹೇಳ್ತಾ ಇಲ್ಲ, ನಿಯರೆಸ್ಟ್ ಕೊಡಿ ಅಂತ ಕೇಳ್ತಾ ಇದೀವಿ ಅಷ್ಟೇ. ಯಾರು ನಾವ್ ಏನ್ ಆಪ್ಷನ್ ತಗೊಂತಾರೆ? ಮೇಡಮ್, ಲೆಟ್ರಲ್ಲಿ ಏನಾಗಲ್ಲ ಮೇಡಮ್, ಏನ್ ಮಾಡೋದಿದ್ರು ಇಲ್ಲೇ ಮಾಡ್ಲಿ ಮೇಡಮ್. 10 ಆಪ್ಷನ್ ಕೊಟ್ಟಿದ್ದೀರ ನಮ್ಮ ಹತ್ರ ಇಲ್ಲೇ ಇದೆ, ಲೈವ್ ಅಲ್ಲೇ ಇದೆ.
ರಾಜ್ಯ ಸರ್ಕಾರದ ಸಮೀಕ್ಷೆ ಹೆಸರಲ್ಲಿ ಮನೆಗೆ ನುಗ್ಗಿ ದರೋಡೆಗೆ ಸ್ಕೆಚ್ ಹಾಕಿದ್ದಾರೆ. ಘಟನೆ Shivamogga ದ ಆಜಾದ್ ನಗರ ಬಳಿಯ ಕ್ಲಾರ್ಕ್ ಪೇಟೆಯಲ್ಲಿ ನಡೆದಿದೆ. ನಿಮ್ಮ ಮನೆಗೆ ಗಣತಿ ಮಾಡಲು ಬಂದಿದ್ದೇವೆ, ನಿಮ್ಮ ಆಧಾರ್ ಕಾರ್ಡ್ ಕೊಡಿ ಅಂತ ಕೇಳಿ ನಂತರ ಮಹಿಳೆ ಮೇಲೆ ಅಟ್ಯಾಕ್ ಮಾಡಿ ಖತರ್ನಾಕ್ ಲೇಡಿ ತಗಲಾಕೊಂಡಿದ್ದಾಳೆ. ಕಿಲಾಡಿ ಲೇಡಿಯನ್ನ ಸಾರ್ವಜನಿಕರು ಲಾಕ್ ಮಾಡಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. Kalaburagi ಯಲ್ಲಿ I love Mohammed banner ವಿವಾದ ಹೆಚ್ಚಾಗಿದೆ. ಸೇಡಂ ಬಳಿಕ ಇದೀಗ ಆಳಂದ ಪಟ್ಟಣದಲ್ಲಿ I love Mohammed banner ಪ್ರತ್ಯಕ್ಷವಾಗಿದೆ. ಕಳೆದ 2 ದಿನಗಳ ಹಿಂದೆ ಲಾಡ್ಲೆ ಮಶಾಕ್ ದರ್ಗಾ ಉರುಸ್ ನಿಮಿತ್ತ I love Mohammed banner ಅಳವಡಿಕೆ ಮಾಡಲಾಗಿತ್ತು. ವಿಷಯ ತಿಳಿತಾ ಇದ್ದಂತೆ ಪೊಲೀಸರು ಬ್ಯಾನರ್ ತೆರವುಗೊಳಿಸಿದ್ದಾರೆ. Belagavi ಯಲ್ಲಿ ಹಿಂದೂ ಮುಸ್ಲಿಂ ಸಮುದಾಯದಿಂದ ವಿವಾದಾತ್ಮಕ ಬ್ಯಾನರ್ ಜಟಾಪಟಿ ಜೋರಾಗಿದೆ. I love Mohammed ಬ್ಯಾನರ್ಗೆ ಹಿಂದೂ ಸಂಘಟನೆಗಳು ಕೌಂಟರ್ ಎನ್ನುವಂತೆ I love Jai Shriram banner ಅಳವಡಿಕೆ ಮಾಡಲಾಗಿದೆ. ನಗರದಲ್ಲಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುವ ಬ್ಯಾನರ್ ಅಳವಡಿಕೆ ಆಗ್ತಾ ಇದ್ರೂ ಬ್ಯಾನರ್ ತೆರವು ಮಾಡದೆ ಪೊಲೀಸರು, ಮಹಾನಗರ ಪಾಲಿಕೆಯವರು ಸೈಲೆಂಟ್ ಆಗಿದ್ದಾರೆ.
Bidar ಜಿಲ್ಲೆಯಾದ್ಯಂತ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. 8 ತಿಂಗಳಲ್ಲಿ ಬರೋಬ್ಬರಿ 5600 ಜನರಿಗೆ ನಾಯಿಗಳು ಕಚ್ಚಿದಾವೆ. ಮಕ್ಕಳು ಶಾಲೆಗೆ ಹೋಗುವಾಗ ಆಟ ಆಡುವಾಗಲೇ ಬೀದಿ ನಾಯಿಗಳು ದಾಳಿ ಮಾಡ್ತಾ ಇದೆ. ಹೆಚ್ಚಾಗ್ತಾ ಇರುವ ಬೀದಿ ನಾಯಿಗಳ ಹಾವಳಿಗೆ ಕಡಿವಾಣ ಹಾಕುವಂತೆ ಸ್ಥಳೀಯರು ಒತ್ತಾಯ ಮಾಡಿದ್ದಾರೆ. ಶಾಲೆಗಳ ಪಕ್ಕ ಜನನಿಬಿಡ ಪ್ರದೇಶಗಳಲ್ಲಿರುವ ಮಾಂಸದ ಅಂಗಡಿಗಳನ್ನು ತೆರವುಗೊಳಿಸುವಂತೆ ಜಿಲ್ಲಾಧಿಕಾರಿಗಳು ನಿರ್ದೇಶನ ಕೊಟ್ಟಿದ್ದಾರೆ.
ಅದರಲ್ಲಿ ಏನಿರುತ್ತೆ ಅಂದ್ರೆ ಮುಖದ ಮೇಲೆ, ಫೇಸ್ ಮೇಲೆ ಅಥವಾ ಕೈಯಲ್ಲಿ ಜಾಸ್ತಿ ಉಂಡು ಜಾಸ್ತಿ ಇತ್ತಂದ್ರೆ ಅದಕ್ಕೆ ಏನಾಗುತ್ತೆ, ಇಮ್ಯುನೋಗ್ಲೋಬಿನ್ ಕೊಡ್ಬೇಕಾಗುತ್ತೆ. ಓನ್ಲಿ ರೇಬಿಸ್ ವ್ಯಾಕ್ಸಿನ್ ಕೊಟ್ರೆ ಅದಕ್ಕೆ ಇದು ಆಗಲ್ಲ. ಸೊ ಅಂತ ಪ್ರಕರಣನ ನಾವು ಬ್ರಿಮ್ಸು ಅಥವಾ ತಾಲೂಕು ಹಾಸ್ಪಿಟಲ್ ಸಮುದಾಯದ ಕೇಂದ್ರದಲ್ಲಿ ನಾವು ಎಲ್ಲ ಮೆಡಿಸಿನ್ ರೇಬಿಸ್ ಇಮ್ಯುನೋಗ್ಲೋಬಿನ್ ನಾವು ಸ್ಟಾಕ್ ಇಟ್ಕೊಂಡಿದ್ವಿ. ಮಿನಿಮಮ್ ಸ್ಟಾಕ್ ಯಾವ್ಯಾವ ತರ ಬೇಕಾಗುತ್ತೆ ಆ ತರ ತಗೊಳ್ತಾ ಇದೀವಿ. ಯಾವ ತರ ಅಂದ್ರೆ ಸ್ಕೂಲ್ ಹತ್ರ ಯಾವುದು ಮಾಂಸದ ಅಂಗಡಿ ಅಂತ ಇಡಬಾರ್ದು ಅಂತ ಒಂದು ಇಲಾಖೆಗೆ, ಮುನ್ಸಿಪಾಲಿಟಿ ಇಲಾಖೆ ನಿರ್ದೇಶನ ಕೊಟ್ಟಾರ. ಈ ನಿಟ್ಟಿನಲ್ಲಿ ಅಲ್ಲಿ ಇಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. ಇದು ಇನ್ನೊಂದ್ ಸ್ವಲ್ಪ ವ್ಯಾಪಕ ಆಗಿಬಿಟ್ಟು ನಾವು ಇನ್ನೊಂದ್ಸಲ ತಾಲೂಕಾ ಲೆವೆಲ್ ಅಲ್ಲಿ ಮೀಟಿಂಗ್ ಮಾಡ್ಬಿಟ್ಟು ಮಾನ್ಯ ತಹಸೀಲ್ದಾರ್ ಅಧ್ಯಕ್ಷದಲ್ಲಿ ಮೀಟಿಂಗ್ ಮಾಡ್ಕೊಂಡು ಇದನ್ನು ಆದಷ್ಟು ಬೇಗನೆ ನಾವು ಅವರಿಗೆ ಮಾಲೀಕರಿಗೆ ಮತ್ತೆ ಜನಕ್ಕೆ ಸ್ವಲ್ಪ ವಿಶ್ವಾಸಕ್ಕೆ ತಗೊಂಡ್ಬಿಟ್ಟು ನಾವು ಆದಷ್ಟನ್ನ ಇದು ಕ್ಲಿಯರ್ ಮಾಡಕ್ಕೆ ಮಾನ್ಯ ಜಿಲ್ಲಾಧಿಕಾರಿ ನಮಗೆ ನಿರ್ದೇಶನ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಇದು ಗ್ರೇಡ್ 3 ಗ್ರೇಡ್ 2 ಅಲ್ಲಿ ಅದರಲ್ಲಿ ಏನಿರುತ್ತೆ ಅಂದ್ರೆ ಮುಖದ ಮೇಲೆ, ಫೇಸ್ ಮೇಲೆ ಅಥವಾ ಕೈಯಲ್ಲಿ ಜಾಸ್ತಿ.
ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಡಬಲ್ ಬ್ಯಾರೆಲ್ ಗನ್ನಿಂದ ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾನೆ. ಈ ಘಟನೆ Belagavi ಯ ಬಸವನ ಕುಡಚಿಯ ಕಲ್ಮೇಶ್ವರ ಜಾತ್ರೆಯಲ್ಲಿ ನಡೆದಿದೆ. ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಬಸವರಾಜ ರಾಯವ್ವಗೋಳ್ ಗುಂಡು ಹಾರಿಸಿದ್ದು ಮಾಳಮಾರುತಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದೆ.
ಹಾ ಸಿದ್ದೋನ.
ಅಲ್ಲಿ ಒಂದು ಬಾಕ್ಸ್ ಹೋಗಿ ಹೆಂಗ್ ಹಿಡ್ಸಿದ್ವಿ.